ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕೇಂದ್ರಗಳಿಗೆ ಉಚಿತವಾಗಿ ನೋಂದಣಿಯನ್ನ ಮಾಡಿ ಪ್ರತಿಯೊಂದು ಮಕ್ಕಳಿಗೂ ಕೂಡ ಕಾರ್ಡ್ ವಿತರಣೆ ಮಾಡ್ತಕ್ಕಂಥದ್ದು. ಇದಕ್ಕೆ ಪೂರ್ವಭಾವಿಯಾಗಿ ನಾವು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಶಿಕ್ಷಕರು ಒಂದು ಸಹಾಯವನ್ನು ತಗೊಂಡು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮನೆ ಮನೆಗಳಿಗೆ ಭೇಟಿ ನೀಡಿ ಆರರಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ಕಳ ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡಿ, ಆ ನಂತರ ನಮ್ಮ ಗ್ರಂಥಾಲಯ ಮೇಲ್ವಿಚಾರಕರ ಸಹಕಾರದಿಂದ ಪ್ರತಿಯೊಂದು ಮಗುವಿಗೂ ಕೂಡ ನಾವು ಉಚಿತವಾಗಿ ಅವನ್ನ ನೋಂದಣಿ ಮಾಡಿ ಉಚಿತವಾಗಿ ಕಾರ್ಡ್ ವಿತರಣೆ ಮಾಡಿದ್ವಿ. ಇದನ್ನು ನಾವು ನಮ್ಮ ಸಿವಿಲ್ ನ್ಯಾಯಾಧೀಶರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ನಾವು ಮಕ್ಕಳಿಗೆ ಕಾರ್ಡ್ ವಿತರಣೆ ಮಾಡಿ ಜನರಿಗೆ ಒಂದು awrarness ಮೂಡಿಸೋದ್ರ ಜೊತೆಗೆ ಮಕ್ಕಳನ್ನ ಲೈಬ್ರರಿ ಕಡೆ, ಅಂದರೆ ಅರಿವು ಕೇಂದ್ರಗಳ ಕಡೆ ಕರ್ಕೊಂಡು ಬರೋ ರೀತಿಯಲ್ಲಿ ನಾವು ಇದು ಒಂದು ಹೆಜ್ಜೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮದ ಅಡಿನಲ್ಲಿ ನಾವು ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಲಿಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ಏನಂತ ಹೇಳಿದ್ರೆ ಒಂದು ಜಾಥಾ ಮಾಡುವಂಥದ್ದು ಮತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದ್ರ ಜೊತೆಗೆ ಪುಸ್ತಕ ಜೋಡಣೆ ಕಾರ್ಯಕ್ರಮದ ಮೂಲಕ ಯಾರು ಇವಾಗ ಮನೆಗಳಲ್ಲಿ ಓದಿ ಬಿಟ್ಟಿರ್ತಕ್ಕಂಥ ಹಳೆ ಪುಸ್ತಕಗಳನ್ನು ಸಂಗ್ರಹಣೆ ಮಾಡಿ ಅದನ್ನು ಲೈಬ್ರರಿನಲ್ಲಿ ಇಡುವಂಥ ಕೆಲಸವನ್ನು ಕೂಡ ಮಾಡಿದ್ವಿ. ಇದು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿ ಮಾಡೋದ್ರ ಮೂಲಕ ಗ್ರಂಥಾಲಯಕ್ಕೆ ಪುಸ್ತಕಗಳ ಸಂಗ್ರಹಣೆ ಜಾಸ್ತಿ ಆಯಿತು. ಮತ್ತು ಗ್ರಾಮ ಪಂಚಾಯತಿ ವತಿಯಿಂದ ಅರಿವು ಕೇಂದ್ರಗಳಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಏನಂತ ಹೇಳಿದ್ರೆ ಇವಾಗ ತಮ್ಮೆಲ್ಲರಿಗೂ ಕೂಡ ತಿಳಿದಿದೆ, ನಾವು ಏನು ಜನರಿಂದ ಪ್ರತಿ ಟ್ಯಾಕ್ಸ್ ಮತ್ತು ಕಲೆಕ್ಟ್ ಮಾಡ್ತೀವಿ, ಆ ಟ್ಯಾಕ್ಸ್ನಲ್ಲಿ ನಾವು ಸಿಕ್ಸ್ ಪರ್ಸೆಂಟ್ನ ಗ್ರಂಥಾಲಯ ಉಪಕರ ಅಂತ ಕಲೆಕ್ಟ್ ಮಾಡ್ತೀವಿ. ಆ ಗ್ರಂಥಾಲಯ ಉಪಕರವನ್ನು ಈ ಮೊದಲು ನಾವೇ ಬಳಸ್ಕೊಳ್ಳೋಕೆ ಅವಕಾಶ ಇತ್ತು. ಆ ನಂತರ ಸರ್ಕಾರದಿಂದ ಆದೇಶ ಬಂದು ಇವಾಗ ಜಿಲ್ಲಾ ಪಂಚಾಯತಿಯಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರ ಅಧಿ ಒಂದು ಹೆಸರಿನಲ್ಲಿ ಒಂದು ಅಕೌಂಟ್ ಓಪನ್ ಆಗಿದೆ. ಆ ಅಕೌಂಟ್ಗೆ ನಾವೇನು ಗ್ರಂಥಾಲಯ ಉಪಕರವನ್ನು ವಸೂಲಿ ಮಾಡ್ತೀವಿ, ಆ ವಸೂಲಿ ಮಾಡಿದ ಹಣವನ್ನು ಅಲ್ಲಿಗೆ ಜಮೆ ಮಾಡ್ತಾ ಇದ್ದೀವಿ. ಅಲ್ಲಿಂದ ನಮ್ಮ ಏನು ಅರಿವು ಕೇಂದ್ರದ ಮೇಲ್ವಿಚಾರಕರಿದ್ದಾರೆ ಅವರಿಗೆ ಉಳಿಕೆ ವೇತನವನ್ನು ವಸೂಲಿಗೆ ಅಲ್ಲಿ ಅಲ್ಲಿಂದ ಅನುದಾನವನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಏಕೆಂತ ಹೇಳಿದ್ರೆ ಇವಾಗ ನಮಗೆ ಜಿಲ್ಲಾ ಪಂಚಾಯತಿಯಿಂದ ಬಿಡುಗಡೆ ಆಗ್ತಾ ಇರೋ ಅನುದಾನ ಕೇವಲ ನಮ್ಮ ಗ್ರಂಥಾಲಯ ಮೇಲ್ವಿಚಾರಕ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ವಿವಿಧ ಇಲಾಖೆಗಳು ಅಂದರೆ ಅಂಚೆ ಕಚೇರಿ ಇರ್ಬೋದು, ಗ್ರಾಮ ಪಂಚಾಯತಿ ಕಚೇರಿ, ಹಾಲಿನ ಡೈರಿ, ಘನತ್ಯಾಜ್ಯ ನಿರ್ವಹಣಾ ಘಟಕ, ಬ್ಯಾಂಕು, ಅಂಗನವಾಡಿಗಳು ಈ ರೀತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬೇರೆ ಬೇರೆ ಇಲಾಖೆಗಳ ಕಚೇರಿಗಳಿಗೆ ಭೇಟಿ ನೀಡಿ ಅಲ್ಲಿರ್ತಕ್ಕಂತಹ ಕಚೇರಿ ವ್ಯವಸ್ಥೆ, ಅಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ, ಅವರ ಕೆಲಸದ ಬಗ್ಗೆ ಮಾಹಿತಿಯನ್ನು ನೀಡೋದ್ರ ಮೂಲಕ ಅವರು ಅವರ ಕೆಲಸವನ್ನ ಮಾಡಿಸ್ಕೋಬೇಕಾದ್ರೆ ಯಾವ ರೀತಿ ಗ್ರಾಮ ಪಂಚಾಯತಿ ಕಚೇರಿಗೆ ಅರ್ಜಿ ಕೊಡಬೇಕು ಅಥವಾ ಬ್ಯಾಂಕಿಗೆ ಹೋದಾಗ ಯಾರನ್ನ ಭೇಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವಾಗಿಂದನೇ ಮಕ್ಕಳಲ್ಲಿ ಒಂದು ಅರಿವು ಕೇಂದ್ರಗಳ ಮೂಲಕ ಅವರಿಗೆ ಮಾಹಿತಿ ನೀಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಪ್ರತಿ ಬೇಸಿಗೆ ರಜೆಯಲ್ಲಿ ಹತ್ತು ದಿನಗಳ ಕಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಉಚಿತವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗಾಗಿ ಒಂದು ಬೇಸಿಗೆ ಶಿಬಿರವನ್ನು ಹಮ್ಮಿಕೊಂಡು ಆ ಬೇಸಿಗೆ ಶಿಬಿರದಲ್ಲಿ ಮಕ್ಕಳಿಗೆ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟ ತಜ್ಞರನ್ನು ಕರೆಸಿ ಅವರಿಗೆ ತರಬೇತಿ, ಅವ್ರಿಗೆ ಬೇಸಿಗೆ ಶಿಬಿರದಲ್ಲಿ ತರಬೇತಿಯನ್ನು ನೀಡೋದಿರ್ಬೋದು ಮತ್ತು ಅವರಿಗೆ ಮಾಹಿತಿಯನ್ನು ನೀಡೋದು, ಇದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಡ್ತಾ ಇದ್ವಿ. ಮಕ್ಕಳು ಎಲ್ಲರೂ ಕೂಡ, ಪೋಷಕರು ಕೂಡ ತುಂಬ ಖುಷಿಯಿಂದ ಆ ಬೇಸಿಗೆ ಶಿಬಿರದಲ್ಲಿ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ. ಮತ್ತು ಬೇಸಿಗೆ ಶಿಬಿರದ ಅಂತಿಮದಲ್ಲಿ ನಾವು ಪ್ರತಿಯೊಂದು ಮಗುವಿಗೂ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾ ಇದ್ವಿ. ಅದೇ ರೀತಿ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿದಂತಹ ಶಿಕ್ಷಕರು ಇರ್ಬೋದು ಮತ್ತು ತಜ್ಞ ಸಂಪನ್ಮೂಲ ವ್ಯಕ್ತಿಗಳಿಗೂ ಕೂಡ ಒಂದು ಪ್ರಶಂಸನಾ ಪತ್ರವನ್ನು ಗ್ರಾಮ ಪಂಚಾಯತಿ ವತಿಯಿಂದ ನೀಡ್ಕೊಂಡು ಬರ್ತಾ ಇದ್ವಿ. ಇಲ್ಲಿ ಗ್ರಾಮ ಪಂಚಾಯತಿ ಒಂದು ಸರ್ಕಾರದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಅಲ್ಲಿ ಅದ್ರ ಜೊತೆಗೆ ಎನ್ ಜಿ ಒಗಳ ಸಹಕಾರವನ್ನು ಕೂಡ ಬೇಕಾಗುತ್ತೆ. ಅದೇ ರೀತಿ ಸ್ಥಳೀಯ ಸಾರ್ವಜನಿಕರಿರ್ಬೋದು ಮತ್ತು ಸ್ಥಳೀಯ ದಾನಿಗಳ ಸಹಕಾರವನ್ನು ಕೂಡ ತಗೊಂಡು ನಾವು ಅರಿವು ಕೇಂದ್ರಗಳನ್ನು ಉನ್ನತೀಕರಣ ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಶಿಕ್ಷಣ ಫೌಂಡೇಶನ್ ಮತ್ತು ಡಿ ಮತ್ತು ಸರ್ಕಾರ ಮತ್ತು ಪತ್ರಿಕೆಗಳಿಗೆ ಏನು ಬಿಲ್ ಅಂದಾಜು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಸಾವಿರದ ಇನ್ನೂರ ಐವತ್ತು ಬಿಲ್ ಬರುತ್ತೆ ಪ್ರತಿ ತಿಂಗಳು. ಇದನ್ನು ನಾವು ಸ್ವಂತ ಸಂಪನ್ಮೂಲದಲ್ಲಿ ಭರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಇದನ್ನು ಜಿಲ್ಲಾ ಪಂಚಾಯತಿ ಮೇಲೆ ಡಿಪೆಂಡ್ ಆಗದೇನೆ ಅದು ನಮ್ಮ ಅರಿವು ಕೇಂದ್ರದಲ್ಲಿ ಬರ್ತಕ್ಕಂತಹ ಮಕ್ಕಳಿಗಿರ್ಬೋದು ಮತ್ತು ವಯಸ್ಕರಿಗಿರ್ಬೋದು ಏನೆಲ್ಲ ಅವಶ್ಯಕತೆ ಇದೆ ಅದನ್ನು ವೆಚ್ಚವನ್ನು ನಾವು ಗ್ರಾಮ ಪಂಚಾಯತಿ ಸ್ವಂತ ಸಂಪನ್ಮೂಲದಲ್ಲಿ ಭರಿಸ್ತಾ ಇದ್ದೀವಿ. ಅದೇ ರೀತಿ ಅರಿವು ಕೇಂದ್ರಗಳಲ್ಲಿ ಪ್ರತಿ ಶನಿವಾರ ಮಕ್ಕಳಿಗಾಗಿ ಯೂಟ್ಯೂಬ್ ಕಾರ್ಯಕ್ರಮದ ಆಯೋಜನೆ ಮಾಡಿ ಒಂದೊಂದು ವಾರ ಮಕ್ಕಳಿಗಾಗಿ ಮತ್ತು ಮಹಿಳೆಯರಿಗಾಗಿ ಒಂದೊಂದು ರೀತಿಯ ಯೂಟ್ಯೂಬ್ ಕಾರ್ಯಕ್ರಮ ಇರುತ್ತೆ. ಅವುಗಳೆಲ್ಲವನ್ನು ಕೂಡ ಅಚ್ಚುಕಟ್ಟಾಗಿ ಏರ್ಪಾಡು ಮಾಡಿ ಮಕ್ಕಳನ್ನ ಇಂದಿನ ಸ್ಪರ್ಧಾತ್ಮಕ ಯುಗಕ್ಕೆ ಮತ್ತು ಅವರಲ್ಲಿರ್ತಕ್ಕಂಥ ಭಯ ಹೋಗಲಾಡಿಸೋ ಮೂಲಕ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಅವ್ರನ್ನ ಏನು ತರಬೇತಿಗೊಳಿಸ್ತಾ ಇದ್ದೀವಿ. ಅದೇ ರೀತಿ ಅರಿವು ಕೇಂದ್ರಗಳಲ್ಲಿ ಮಕ್ಕಳಿಗೆ ಚೆಸ್ ಪಂದ್ಯಾವಳಿ ಇರ್ಬೋದು, ಕತೆ ಹೇಳೋ ಕಾರ್ಯಕ್ರಮ ಇರ್ಬೋದು, ಹಿರಿಯರಿಂದ ಕತೆ ಹೇಳಿಸೋದು, ಪೆಟ್ಟಿ ಓದು, ಚಿತ್ರಕಲೆ, ಕವನ ಬರೆಯೋದು, ಕತೆ ಬರೆಯೋದು, ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಇತರೆ ಪ್ರಬಂಧ ಬರೆಯೋದು, ಈ ರೀತಿ ಹಲವಾರು ಕಾರ್ಯಕ್ರಮಗಳು ಪ್ರತಿ ವಾರ ಮಕ್ಕಳಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಏರ್ಪಾಟು ಮಾಡಿ ವಿಜೇತರಾದ ಮಕ್ಕಳಿಗೆ ಒಂದು ಸಣ್ಣ ಸಣ್ಣ ಬಹುಮಾನಗಳನ್ನ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನರಿಗೆ ಡಿಜಿಟಲ್ ಲೈಬ್ರರಿ ಕೂಡ ನಿರ್ಮಾಣ ಆಗಿದೆ. ಅದರಲ್ಲಿ ಸ್ಕ್ಯಾನರ್ ಅಂದರೆ ಸ್ಕ್ರೀನ್ ರೀಡರ್ ಇದೆ ಮತ್ತು ಒಂದು ಆ್ಯಪ್ ಇದೆ. ಆ ಆ್ಯಪ್ ಮತ್ತು ರೀಡರನ್ನು ನಮ್ಮ ಕಿಡೋ ಸಂಸ್ಥೆಯವರು ಗ್ರಾಮ ಪಂಚಾಯತಿಗೆ ಉಚಿತವಾಗಿ ನೀಡಿದ್ದಾರೆ. ಅದನ್ನು ಬಳಸ್ಕೊಂಡು ನಿಶಕ್ತಚೇತಕರು ಕೂಡ ಲೈಬ್ರರಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ಸಹಾಯ ಆಗಿದೆ. ಅದೇ ರೀತಿ ಅರಿವು ಕೇಂದ್ರಗಳಲ್ಲಿ ಮಕ್ಕಳಿಗಾಗಿ ನಾನು ಈಗ ಮೊದಲೇ ಹೇಳ್ದಂಗೆ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಬರ್ತಾ ಇದ್ದೀವಿ. ಅಂತ ಹೇಳಿದ್ರೆ ಚಿತ್ರಕಲೆ ಇರ್ಬೋದು, ಕತೆ ಬರೆಯೋದು, ಕವನ ಬರೆಯೋದು, ಗಟ್ಟಿ ಓದು, ಈ ಥರ ಹಲವಾರು ಕಾರ್ಯಕ್ರಮಗಳನ್ನ ನಾವು ಗ್ರಾಮ ಪಂಚಾಯಿತಿ ವತಿಯಿಂದ ಅರಿವು ಕೇಂದ್ರಗಳಲ್ಲಿ ಮಾಡ್ತಾ ಮಕ್ಕಳನ್ನ ಅರಿವು ಕೇಂದ್ರಗಳ ಕಡೆ ಸೆಳೆಯಲಿಕ್ಕೆ ಏನೆಲ್ಲ ಕಾರ್ಯಕ್ರಮಗಳನ್ನ ಬೇಕು ಆ ಕಾರ್ಯಕ್ರಮಗಳೆಲ್ಲನೂ ಕೂಡ ಮಾಡ್ತಾ ಇದ್ದೀವಿ. ಇದು ಅಷ್ಟೇ ಪ್ರಬಂಧ ಬರೆಯೋ ಕಾರ್ಯಕ್ರಮ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಫ್ಲ್ಯಾಗ್ ಮಾಡುವಂಥ ಕಾರ್ಯಕ್ರಮ ಇರ್ಬೋದು.
ಅದು ಭಾಳ ಮುಖ್ಯವಾಗಿ ನಿಮ್ಗೆ ತೋರಿಸ್ತಾರೆ. ಮತ್ತು ನೀವು ಲೈಬ್ರರಿಯನ್ಗಳೇನಪ್ಪ ಅಂದರೆ, ಮೊದಲು ಸರ್ ನಮ್ಮ ಸಂಬಳ ಇರಲಿಲ್ಲ ಸರ್, ಒಂದು ಸಾವಿರ ಕೊಡ್ತಿರು, ಒಂದೂವರೆ ಸಾವಿರ ಕೊಡ್ತಿರು, ಎರಡು ಸಾವಿರ ಕೊಡ್ತಿರು. ಈಗ ನೀವು ಗ್ರಂಥಾಲಯ ಇಲಾಖೆಯಲ್ಲಿಲ್ಲ, ಶಿಕ್ಷಣ ಇಲಾಖೆಯಲ್ಲಿಲ್ಲ, ನೀವು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇದ್ದೀರಿ. ಎಷ್ಟೋ ಜನ ನಮ್ಮ ಪಂಚಾಯತಿ ಸೇರಿಸ್ಬೇಡಿ ಸರ್, ಪಂಚಾಯತಿ ಸೇರಿಸ್ಬೇಡಿ ಸರ್ ಅಂತೀರಿ. ಈಗ ನೀವು ಪಂಚಾಯತಿಲೇ ಇರೋದು. ನೀವು ಗ್ರಾಮ ಪಂಚಾಯತಿ ಅಂದರೆ ಗ್ರಾಮೀಣಾಭಿವೃದ್ಧಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಂದರೆ ಪಂಚಾಯತ್ ರಾಜ್ ವ್ಯವಸ್ಥೆ. ಈಗ ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಸಿಗ್ತಿದೆ, ನಿಮಗೆ ಜವಾಬ್ದಾರಿ ಜಾಸ್ತಿ. ಈಗ ನೀವು ಮೊದಲಂಗೆ ನೀವು ಕಾಲಹರಣ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ಯಾರು ಕಾಲಹರಣ ಮಾಡೋಕ್ಕೆ ಅವಕಾಶ ಇಲ್ಲ. ಈಗ ನೀವು ನಾವು ಸರ್ಕಾರಿ ನೌಕರರಾಗಬೇಕು ಅಂತ ಹೋರಾಟ ಮಾಡ್ತಿದ್ದೀರಿ, ಅದು ಆದರೂ ಆಶ್ಚರ್ಯ ಇಲ್ಲ ಮುಂದೆ. ಹಂಗಾಗಿ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಬರ್ತದೆ ಅದು. ಸೊ ಹಾಗಾಗಿ ಚುರುಕಾಗಿರ್ತಕ್ಕಂಥ ಮಕ್ಕಳು ಸ್ವಲ್ಪ ಲೈಬ್ರರಿ ಬಗ್ಗೆ, ಅಂದರೆ ಅರಿವು ಕೇಂದ್ರಗಳ ಬಗ್ಗೆ ಜ್ಞಾನ ಇರೋ ಬಗ್ಗೆ ನೀವು ಹೆಚ್ಚು ತೊಡಗಿಸ್ಕೊಂಡ್ರೆ, ಹೆಚ್ಚು ಆಕ್ಟಿವ್ ಆದರೆ ಪಂಚಾಯತ್ ಇದು ನೀವೇನಪ್ಪ ಅಂದರೆ ನಿಮ್ಮ ಕೆಲಸ ನೀವು ಮಾಡಿ. ಈಗ ಪಿ ಡಿ ಅವ್ರು ಏನು ಹೇಳ್ತಾರೆ, ಸರ್ ನೂರೆಂಟು ಕೆಲಸ ಸರ್ ಅಂತಾರೆ. ಅಧ್ಯಕ್ಷರು ಏನು ಹೇಳ್ತಾರೆ?
ಸರ್, ನಾವು ರಾಜ್ಯ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರು ಅವರ ವತಿಯಿಂದ ವಿಕೇಂದ್ರೀಕೃತ ತರಬೇತಿ ತರಬೇತಿ ಸಂಯೋಜಕರಾಗಿ ಬಸವರಾಜ್ ಮತ್ತು ನಾ ವಾಸುದೇವಮೂರ್ತಿ ನಾವು ನಂಜನಗೂಡು ತಾಲೂಕಿನ ನಲವತ್ತೈದು ಗ್ರಾಮ ಪಂಚಾಯತ್ಗಳಲ್ಲಿರ್ತಕ್ಕಂಥ ಅರಿವು ಕೇಂದ್ರದ ಮೇಲ್ವಿಚಾರಕರ ಜೊತೆಗೂಡಿ ಪಂಚಾಯತ್ ಅಧ್ಯಕ್ಷರು ಮತ್ತು ಪಿ ಡಿ ಒಗಳನ್ನು ಸೇರಿಸಿದಂತೆ ಒಂದು ಸಲಹಾ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಒಂದು ಸಲಹಾ ಸಮಿತಿಯಲ್ಲಿ ಹದಿಮೂರು ಜನ ಸದಸ್ಯರನ್ನೊಳಗೊಂಡಂಥ ಸಲಹಾ ಸಮಿತಿ ಇರುತ್ತೆ. ಸ್ಥಳೀಯವಾಗಿ ಅಲ್ಲಿ ಎಲ್ಲ ಉಪಯೋಗ ಆಗ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ಮಹಿಳೆಯರಿಗೆ ಮಹಿಳಾ ಸ್ನೇಹಿಯಾಗಿ, ಮಕ್ಕಳಿಗೆ ಮಕ್ಕಳ ಸ್ನೇಹಿಯಾಗಿ, ಹಿರಿಯ ನಾಗರಿಕರಿಗೆ ಹಿರಿಯ ನಾಗರಿಕರ ಸ್ನೇಹಿಯಾಗಿ, ರೈತ ಸ್ನೇಹಿಯಾಗಿ ಜನಪರ ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಅರಿವು ಕೇಂದ್ರಗಳ ಪಾತ್ರ ಮತ್ತು ಅರಿವು ಕೇಂದ್ರಗಳ ಜವಾಬ್ದಾರಿ ಕರ್ತವ್ಯಗಳನ್ನು ಯಾವ ರೀತಿ ಸಲಹಾ ಸಮಿತಿ ಸದಸ್ಯರುಗಳು ನಿರ್ವಹಿಸಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ತರಬೇತಿ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಎಲ್ಲರೂ ಭಾಗವಹಿಸಬೇಕು. ಇದರಲ್ಲಿ ವಿದ್ಯಾರ್ಥಿಗಳ ಕಡೆಯಿಂದ ಇಬ್ಬರು ಕಾಲೇಜಿಗೆ ಹೋಗ್ತಕ್ಕಂಥವ್ರು, ಇಬ್ಬರು ಹೈಸ್ಕೂಲ್ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಸೇರಿ ಅವರು ಇರ್ತಾರೆ. ಮಹಿಳಾ ಸಂಘದಿಂದ ಕೂಡ ಒಬ್ಬ ಪ್ರತಿನಿಧಿ ಇರ್ತಾರೆ. ಹಾಗೆ ಯುವಕ ಮಿತ್ರ ಮಂಡಳಿ ಮತ್ತು ರೈತ ಪ್ರತಿನಿಧಿ ಕೂಡ ಇರ್ತಾರೆ. ಸ್ಥಳೀಯವಾಗಿ ಪತ್ರಕರ್ತರು ಅಥವಾ ಕವಿಗಳು, ಬರಹಗಾರರು ಕೂಡ ಸೇರಿ ಸೇರಿದಂತೆ ಒಟ್ಟು ಹದಿಮೂರು ಜನಗಳೊಳಗೊಂಡಂಥ ಈ ಸಲಹಾ ಸಮಿತಿಯು ಕಾಲಕಾಲಕ್ಕೆ ಸಭೆಗಳನ್ನು ಸೇರಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದರೂ ಬದಲಾವಣೆಗಳಾಗಬೇಕು ಅಥವಾ ನಮ್ಮೂರಿನ ಮಕ್ಕಳಿಗೆ ಅಥವಾ ಮಹಿಳೆಯರಿಗೆ ಏನಾದರೂ ಉಪಯೋಗ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡೋ ನಿಟ್ಟಿನಲ್ಲಿ ಅರಿವು ಕೇಂದ್ರದ ಸಹಾಯ ಪಡೆದು, ಸಲಹೆಗಳನ್ನು ಪಡೆದು ಅಲ್ಲಿ ಸರಿಯಾದ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸನ ಮಾಡಲಿಕ್ಕೆ ಈ ಒಂದು ತರಬೇತಿ ಕಾರ್ಯಕ್ರಮ ನಡೀತಾ ಇದೆ ಸರ್.
ನೀವು ನೀವು ಏನು ಹೇಳ್ತೀರಣ್ಣ ಬಗ್ಗೆ?
ಅಲ್ಲ, ಇದೊಂದು ಕಾರ್ಯಕ್ರಮ ರಾಜ್ಯ ಸರ್ಕಾರದ ಭಾಳ ಮಹತ್ವೋನ್ನತ ಕಾರ್ಯಕ್ರಮ. ಈ ಸಲಹಾ ಸಮಿತಿ ರಚನೆಯಾಗಿ ಎರಡು ವರ್ಷ ಆಗಿದೆ. ಎರಡು ವರ್ಷ ಆದ ನಂತರ ಸರ್ಕಾರ ಸಲಹಾ ಸಮಿತಿ ಸದಸ್ಯರಿಗೆ ತರಬೇತಿ ನೀಡುವುದ್ರ ಮುಖಾಂತರ, ಆ ಸಲಹಾ ಸಮಿತಿ ಸಮಿತಿಯನ್ನು ಚುರುಕುಗೊಳಿಸೋದ್ರ ಮುಖಾಂತರ ಅರಿವು ಕೇಂದ್ರದ ಮಹತ್ವ ಜನರಿಗೆ ತಲುಪಬೇಕು, ಅದರಲ್ಲಿ ಜನರು ಒಳಗೊಳ್ಬೇಕು ಅನ್ನೋದು ಉದ್ದೇಶ ಈ ತರಬೇತಿ ಮುಖಾಂತರ ಸಾಕಾರಗೊಳ್ಳಿ ಅಂತ ನಮ್ಮ ಬಯಕೆ ಆಗಿದೆ ಮತ್ತು ಸಂಸ್ಥೆಯ ಉದ್ದೇಶವೂ ಕೂಡ ಆಗಿದೆ.
ಹ್ಞೂ ಸರ್, ನಿಮ್ಮ ಹೆಸರುಗಳು ಸರ್?
ನನ್ನ ಹೆಸರು ದೇವರಮಳ್ಳಿ ಜಿ ಬಸವರಾಜು, ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಸಂಸ್ಥೆಯಲ್ಲಿ ವಿಕೇಂದ್ರೀಕೃತ ತರಬೇತಿ ಸಂಯೋಜಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವರು ಕೆ ಸಿ ವಾಸುದೇವಮೂರ್ತಿ ಅಂತ, ಇವರು ಕೂಡ ವಿಕೇಂದ್ರೀಕೃತ ತರಬೇತಿ ಸಂಯೋಜಕರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ.
ಇದು ಪರವಾಗಿಲ್ಲ, ಇದು ಬೇಸಿಕ್ ಮಟ್ಟದ ತರಬೇತಿ ಕಾರ್ಯಕ್ರಮ ಇದು.
ಹ್ಞೂ
ಪ್ರತಿಯೊಂದು ಪಂಚಾಯತಿ ಗ್ರಾಮದಲ್ಲೂ ಈ ಥರ ಒಂದು ಅರಿವು ಕಾರ್ಯಕ್ರಮ ಒಂದು ನಡೆಸಲು ಸರ್ಕಾರಗಳು ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೈ ಜೋಡಿಸಿದ್ರೆ ಇನ್ನೂ ಅನುಕೂಲವಾಗುತ್ತದಲ್ವ?
ಅಲ್ಲಿ ಈಗಾಗಲೇ ನಮ್ಮ ಸಂಸ್ಥೆಯಾದ ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅರಿವು ಕೇಂದ್ರದ ಮೇಲ್ವಿಚಾರಕರಿಗೆ ತಿಂಗಳಿಗೆ ಕನಿಷ್ಠ ಮೂರು ತರಬೇತಿನ ಯೂಟ್ಯೂಬ್ ಚಾನಲ್ ಮುಖಾಂತರ ಪ್ರಸಾರ ಮಾಡಿ, ಅದರಲ್ಲಿ ಸಮಿತಿ ಸದಸ್ಯರು ಎಲ್ಲರೂ ಭಾಗವಹಿಸಿ ಮತ್ತು ಮಕ್ಕಳು, ಮಹಿಳೆಯರು ಮತ್ತು ಹಿರಿಯ ನಾಗರಿಕರಿಗೆ ಕಾಲಿನ ಕಾಲಕ್ಕೆ ಅಗತ್ಯವಾದ ಮಾಹಿತಿಗಳನ್ನು ಮತ್ತು ಉನ್ನತೀಕರಿಸಲು ಏನೇನು ನಿಯಮಗಳಿವೆ, ಅವಕಾಶಗಳಿವೆ ಎಲ್ಲವನ್ನು ಕೂಡ ಯೂಟ್ಯೂಬ್ ಮುಖಾಂತರ ಪ್ರಸಾರ ಮಾಡೋದ್ರ ಮುಖಾಂತರ ಸ್ಥಳೀಯ ಮಟ್ಟದಲ್ಲಿ ನೀಡಲಾಗ್ತಿದೆ. ಆದರೆ ಇನ್ನೂ ಅದನ್ನ ಸಾರ್ವಜನಿಕಗೊಳಿಸಬೇಕು ಅಂದರೆ ಈ ಸಮಿತಿ ಹೆಚ್ಚಾಗಿ ಕೆಲಸ ಮಾಡಿದರೆ ಅದು ಇನ್ನೂ ಬಲವಾಗಿ ಅನುಷ್ಠಾನಗೊಳ್ಳುತ್ತೆ ಅಂತ ಹೇಳ್ತೀನಿ.
ಇನ್ನು ದಾನಿಗಳು ಸಪೋರ್ಟ್ ಮಾಡುವ ಅಂತ ಹೇಳ್ತಿರಲ್ಲ ಅದು ಕಣ್
ಖಂಡಿತ. ಅದು ಹೆಂಗಂದ್ರೆ, ಈಗ ಒಂದು ಅರಿವು ಕೇಂದ್ರ ಅಂತಂದಾಗ ಕೇವಲ ಬರೀ ಪುಸ್ತಕಗಳಿಟ್ಟರೆ ಸಾಲಲ್ಲ, ಅದಕ್ಕೆ ಬೇಕಾದಂಥ ಸವಲತ್ತುಗಳನ್ನು ಕೂಡ ಕೊಡಬೇಕು. ಅದರಲ್ಲಿ ಕಟ್ಟಡ ಇರ್ಬೋದು, ಅಥವಾ ಈಗಿನ ಡಿಜಿಟಲ್ ಮಾದರಿ ಬೇಕು ಅಂತಂದಾಗ ಕಂಪ್ಯೂಟರ್ಸ್ ಬೇಕಿರ್ತಕ್ಕಂಥ ಇರ್ಬೋದು, ವಿದ್ಯುತ್ ಸೌಲಭ್ಯ ಕೊಡಬೇಕು, ಮತ್ತು ನೆಟ್ ಹಾಕ್ಸ್ತಕ್ಕಂಥದ್ದು ಆಗ್ಬೇಕು ಅದಕ್ಕೆ ಸಿಗಲಿಕ್ಕೆ. ಇಂಥ ವಿಷಯದಲ್ಲಿ ಕೇವಲ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆನೇ ಸಹಕಾರ ಸಾಕಾಗಲ್ಲ. ದಾನಿಗಳು ಏನಾದ್ರು ಇನ್ನೂ ಉನ್ನತ ಮಟ್ಟದಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು ಅಂತಂದಾಗ ದಾನ ಮಾಡಿದ್ರೆ ಅದು ಹೆಚ್ಚಿನ ರೀತಿಯಲ್ಲಿ ಉನ್ನತೀಕರಿಸಲಿಕ್ಕೆ ಸಾಧ್ಯ ಆಗುತ್ತೆ. ನಿಟ್ಟಿನಲ್ಲಿ ದಾನ ಕೂಡ ಕೊಡ್ತಕ್ಕಂಥ ಅವಕಾಶಗಳಿದ್ದಾವೆ ಅಂತ ಹೇಳಿ ಮಾಡಿ.
Thank you.
Thank you.